ಬನ್ನಿ, ಒಂದು ಅಡಗಿದ ಸಾಮ್ರಾಜ್ಯ ಮತ್ತು ಇಪ್ಪತ್ತು ವರ್ಷಗಳ ಸೇಡಿನ ಪ್ರತಿಜ್ಞೆ ಈ ಕಥೆಯೊಳಗೆ ಇಳಿದು ನೋಡೋಣ. ಕತೆ ಶುರುವಾಗೋದೇ ಒಂದು ಆಘಾತಕಾರಿ ಮಾತಿನಿಂದ. ನೂರ್ ತನ್ನ ಗೆಳತಿಗೆ ಹೇಳ್ತಾಳೆ, ನೀನು ನನ್ನ ಫ್ರೆಂಡ್ ಆಗಿರ್ಲೇ ಇಲ್ಲ, ನಿನ್ನನ್ನ ಇಲ್ಲಿ ಸಿಕ್ಕಿ ಹಾಕ್ಸೋಕಂತಾನೆ ನಾನ್ ನಿನ್ನನ್ನ ಫ್ರೆಂಡ್ ಮಾಡ್ಕೊಂಡೆ. ಅಬ್ಬಾ, ಇದನ್ನ ಕೇಳಿದ್ರೆ ಎಂಥವರಿಗಾದ್ರೂ ಶಾಕ್ ಆಗತ್ತೆ ಅಲ್ವಾ? ಹಾಗಾದ್ರೆ ಇಷ್ಟೊಂದು ಗಾಢವಾದ ಸ್ನೇಹ ಹೇಗೆ ಇಷ್ಟು ಕ್ರೂರವಾದ ಪ್ಲಾನ್ ಮಾಡಿದ ದ್ರೋಹವಾಗಿ ಬದಲಾಯಿತು? ವೆಲ್, ಈ ಇಡೀ ಕಥೆಯ ವಿಶ್ಲೇಷಣೆಯಲ್ಲಿ ನಾವು ಇದೇ ಪ್ರಶ್ನೆಗೆ ಉತ್ತರ ಹುಡ್ಕೋಣ ಬನ್ನಿ. ಸರಿ, ನಮ್ಮ ಮೊದಲನೇ ಭಾಗಕ್ಕೆ ಹೋಗೋಣ, ದ್ರೋಹಕ್ಕೆ ತಿರುಗಿದ ಸ್ನೇಹ. ಈ ಕಥೆ ಶುರುವಾಗೋದು ಕುಂಡ್ ಲಾಕ್ ಎನ್ನೋ ಒಂದು ನಿಗೂಢವಾದ ನೀರಿನೊಳಗಿನ ಸಾಮ್ರಾಜ್ಯದಲ್ಲಿ. ಸೊ ಈ ವಿಚಿತ್ರವಾದ ನೀರಿನೊಳಗಿನ ಸಾಮ್ರಾಜ್ಯದಲ್ಲಿ ಸಮಯ್ಯರ ಮತ್ತು ಫಾಲಕ್ ಅನ್ನೋ ಇಬ್ರು ಫ್ರೆಂಡ್ಸ್ ಕೊನೆಗೂ ತಮ್ಮ ಕಾಣೆಯಾದ ಗೆಳತಿ ನೂರ್ಲಣ್ಣ ಹುಡುಕ್ತಾರೆ. ಅವ್ರಿಗೆ ಒಂದು ಕಡೆ ಸಮಾಧಾನ ಆದ್ರೂ ಇನ್ನೊಂದು ಕಡೆ ಆ ಜಾಗ ನೋಡಿದ್ರೆ ಏನೋ ಒಂಥರ ತಣ್ಣಗೆ ಅಪರಿಚಿತವಾಗಿತ್ತು. ಆದ್ರೆ ಅವರಿಗಾದ ನಿಜವಾದ ಶಾಕ್ ಅಂದ್ರೆ ನೂರ್ನಲ್ಲಿ ಆದ ಬದಲಾವಣೆ. ಅವರಿಗೆ ಗೊತ್ತಿದ್ದ ನೂರ್ ಹೇಗಿದ್ಲು? ಸದಾ ನಗ್ತಾ ಆಟವಾಡ್ಕೊಂಡಿದ್ದ ಖುಷಿ ಖುಷಿಯಾದ ಗೆಳತಿ. ಆದರೆ ಈಗ ಅವ್ರ ಮುಂದಿರೋದು ಯಾರು? ಕುಂಡ್ಲೋಕ್ನ ರಾಣಿ, ಸಿಂಹಾಸನದ ಮೇಲೆ ಕೂತಿರೋ, ಯಾವುದೇ ಭಾವನೆ ಇಲ್ಲದ ಅಮರಲಾದ ಒಬ್ಬ ಆಡಳಿತಗಾರ್ತಿ.
ಹಾಗಾದ್ರೆ ಈ ಪಯಣ ಶುರುವಾಗಿದ್ದು ಹೇಗೆ? ಇದನ್ನ ತಿಳ್ಕೋಬೇಕು ಅಂದ್ರೆ ನಾವು ಸ್ವಲ್ಪ ಸಮಯದ ಹಿಂದೆ ಹೋಗ್ಬೇಕು.
ನೋಡಿ, ಒಂದು ಸುಂದರವಾದ ದಿನ ಹೇಗೆ ಭಯಾನಕ ಕನಸಾಗಿ ಬದಲಾಯಿತು ಅಂತ. ನೂರ್, ಸಮೈರಾ ಮತ್ತು ಫಲಕ್ ಈ ಮೂರು ಗೆಳತಿಯರು ಒಂದು ಕೊಳದಲ್ಲಿ ಮಜಾವಾಗಿ ಆಟ ಆಡ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದಂತೆ ಏನೋ ಒಂದು ಕಾಣದ ಶಕ್ತಿ ನೂರ್ನನ್ನ ರಭಸವಾಗಿ ನೀರಿನೊಳಗೆ ಎಳೆದುಬಿಡುತ್ತೆ. ಅವರು ಕಣ್ಮುಂದೆಯೇ ಮಾಯವಾಗುವುದನ್ನ ನೋಡಿ ಅವಳ ಫ್ರೆಂಡ್ಸ್ಗೆ ಎದೆ ಒಡೆದ ಹಾಗಾಗತ್ತೆ. ಆದರೆ ಎಷ್ಟೇ ಅಪಾಯ ಇದ್ರೂ ಅವಳನ್ನ ಬಿಟ್ಟು ಅಲ್ಲಿಂದ ಹೋಗಲ್ಲ ಅಂತ ಅವರು ಅಲ್ಲೇ ನಿಲ್ತಾರೆ.
ಅವರ ಧೈರ್ಯ ನೋಡಿ! ಎಲ್ಲರೂ ಬೇಡ ಅಂದ್ರೂ ಎಚ್ಚರಿಕೆಗಳನ್ನ ಲೆಕ್ಕಿಸದೆ ಸಮೀರಾ ಮತ್ತು ಫಲಕ್ ತಮ್ಮ ಫ್ರೆಂಡನ್ನ ಹುಡುಕ್ಲೇಬೇಕು ಅಂತ ದೃಢವಾಗಿ ನಿರ್ಧರಿಸಿ ಅದೇ ಕೊಳಕ್ಕೆ ಹಾರ್ತಾರೆ ಅಲ್ವಾ? ಅವರ ಸ್ನೇಹ ಇಷ್ಟೊಂದು ಗಟ್ಟಿಯಾಗಿತ್ತು. ಅದಕ್ಕೆ ಕಥೆಯ ಶುರುವಿನಲ್ಲಿ ನಾವು ನೋಡಿದ ಆ ದ್ರೋಹ ಇದೆಯಲ್ಲ, ಅದು ಇನ್ನಷ್ಟು ನೋವು ಕೊಡುತ್ತೆ.
ಸರಿ, ಈಗ ನಾವು ಇಪ್ಪತ್ತು ವರ್ಷಗಳ ಹಿಂದಿನ ಕಥೆಗೆ ಹೋಗೋಣ, ಯಾಕಂದ್ರೆ ಅಲ್ಲೇ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗೋದು. ಈ ಟೈಮ್ಲೈನ್ ಇದೆಯಲ್ಲ, ಇದು ಇಡೀ ಕಥೆಯ ಅಡಿಪಾಯ. ನೋಡಿ, ಇಪ್ಪತ್ತು ವರ್ಷಗಳ ಹಿಂದೆ ನೂರ್ ತನ್ನ ಗಂಡ ಶ್ಯಾಮ್ ಜೊತೆ ತುಂಬಾ ಸಂತೋಷವಾಗಿದ್ಲು. ಆದ್ರೆ ಅವರ ನೆರೆಮನೆಯವನಾದ ಬಲವಂತ್ಗೆ ಇವರ ಸಂತೋಷ ಸಹಿಸೋಕಾಗ್ಲಿಲ್ಲ. ಅಸೂಯೆಯಿಂದ ಕೋಪದಲ್ಲಿ ಶ್ಯಾಮ್ನನ್ನ ಕೊಲೆ ಮಾಡ್ತಾನೆ. ಅಷ್ಟಕ್ಕೆ ನಿಲ್ಸಲ್ಲ, ಬಲವಂತ್ ಮತ್ತೆ ಅವನ ತಮ್ಮ ಸೋಹಂ ಸೇರಿ ನೂರ್ ಮೇಲೂ ಹಲ್ಲೆ ಮಾಡಿ ಅವಳು ಸತ್ತೇ ಹೋದ್ಲು ಅನ್ಕೊಂಡು ಅದೇ ಕೊಳಕ್ಕೆ ಎಸ್ದು ಬಿಡ್ತಾರೆ. ಆದ್ರೆ ಅಲ್ಲೇ ಒಬ್ಬ ಮಾಟಗಾತಿ ನೂರ್ನನ್ನ ಉಳಿಸಿ ಅವಳಿಗೆ ಕುಂಡ್ಲೋಟ್ ಅನ್ನೋ ನೀರಿನೊಳಗಿನ ಸಾಮ್ರಾಜ್ಯದಲ್ಲಿ ಅಮರತ್ವ ಮತ್ತೆ ಶಕ್ತಿಯನ್ನ ಕೊಡ್ತಾಳೆ. ನೂರ್ ತನ್ನ ಹಿಂದಿನ ಕಥೆಯನ್ನ ಹೇಳುವಾಗ ಆ ನೋವು ಎದ್ದು ಕಾಣುತ್ತೆ. ನಮ್ಮ ಹಳ್ಳಿಯಲ್ಲಿ ನನ್ನ ಗಂಡನ ಫ್ರೆಂಡ್ ಬಲವಂತ್, ಅವನಿಗೆ ಅಸೂಯೆ ಜಾಸ್ತಿ. ನಮ್ಮ ಸಂತೋಷವನ್ನ ಅವನಿಗೆ ನೋಡೋಕೆ ಆಗ್ಲಿಲ್ಲ. ಅಂದ್ರೆ ಆ ಭಯಾನಕ ಅಪರಾಧದ ಹಿಂದಿದ್ದ ಕಾರಣ ಕೇವಲ ಅಸೂಯೆ.
ಯೋಚನೆ ಮಾಡಿ, ತನ್ನ ಗಂಡನ ಕೊಲೆಯನ್ನ ಕಣ್ಣಾರೆ ನೋಡಿದ್ಮೇಲೆ ನೂರ್ ಮೇಲೆ ಎಷ್ಟು ಕ್ರೂರವಾಗಿ ಹಲ್ಲೆ ಮಾಡಿ ಅವಳನ್ನ ಅದೇ ಕೊಳಕ್ಕೆ ಎಸ್ದಿದ್ರು. ಈ ಒಂದು ಘಟನೆ ಬಲವಂತ್ ಎಂಥ ಖಳನಾಯಕ ಅಂತ ತೋರಿಸುತ್ತೆ. ಹಾಗೆ ನೂರ್ ಯಾಕೆ ಸೇಡು ತೀರಿಸ್ಕೋಬೇಕು ಅನ್ಕೊಂಡ್ಲು ಅನ್ನೋದಕ್ಕೆ ಒಂದು ಹೊಸ ಅರ್ಥ ಸಿಗುತ್ತೆ. ಹಾಗಾದ್ರೆ ಈ ಕುಂಡುಲೋಕ್ ಅಂದ್ರೆ ಏನು? ಅದು ಆ ಕೊಳದ ಕೆಳಗಿರೋ ಒಂದು ಮಾಂತ್ರಿಕ, ಕಾಲವನ್ನೇ ಮೀರಿದ ಸಾಮ್ರಾಜ್ಯ. ಆದ್ರೆ ನೂರ್ಗೆ ಅದು ಆಶ್ರಯನೂ ಹೌದು, ಸೆರೆಮನೆನೂ ಹೌದು. ಯಾಕಂದ್ರೆ ಅಲ್ಲಿ ಅವಳು ಬರೋಬ್ಬರಿ ಇಪ್ಪತ್ತು ವರ್ಷಗಳ ಕಾಲ ತನ್ನ ಸೇಡಿನ ಕಿಚ್ಚನ್ನ ಹಾಗೆ ಜೀವಂತವಾಗಿಟ್ಕೊಂಡಿದ್ಲು. ಸರಿ, ಈಗ ಮತ್ತೆ ನಾವು ಪ್ರೆಸೆಂಟ್ಗೆ ಬರೋಣ, ಆ ಸಿಂಹಾಸನದ ಕೋಣೆಗೆ. ಈಗ ನಮಗೆ ಈ ಸಂಘರ್ಷದ ಪೂರ್ತಿ ಹಿನ್ನೆಲೆ ಗೊತ್ತಾಗಿದೆ. ಮತ್ತು ಇಲ್ಲೇ ಬರುತ್ತೆ ನೋಡಿ ಕಥೆಯ ಅತಿದೊಡ್ಡ ಟ್ವಿಸ್ಟ್. ಸಮರ ಮತ್ತು ಫಲಕಳ ತಂದೆಯಂದರು ಕುಂಡ್ಲೋಗೆ ಎಂಟ್ರಿ ಕೊಡ್ತಾರೆ. ಅವರು ಬೇರೆ ಯಾರೂ ಅಲ್ಲ, ಅವರೇ ಬಲವಂತ್ ಮತ್ತು ಸೋಹಂ, ಆ ಇಬ್ರೂ ಕೊಲೆಗಾರರು. ಅಂದ್ರೆ ನೂರ್ಲ ಫ್ರೆಂಡ್ಸ್, ಅವಳ ಜೀವನವನ್ನೇ ಹಾಳು ಮಾಡಿದವರ ಮಕ್ಕಳು. ಎಂಥ ವಿಧಿ ಅಲ್ವಾ? ಬಲವಂತನ ಕ್ರೂರ ಸ್ವಭಾವ ಸ್ವಲ್ಪನೂ ಬದ್ಲಾಗಿಲ್ಲ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಅವನು ನನ್ನನ್ನ ಕ್ಷಮಿಸು ನೂರ್, ಅದು ತಪ್ಪಾಯಿತು ಅಂತ ಹೇಳೋದು ಬರೀ ನಾಟಕ. ಹಾಗೆ ಹೇಳ್ತಾನೆ ಅವನು ನೂರ್ನನ್ನ ನೆಲಕ್ಕೆ ಎಳೆದು ಮತ್ತೆ ಅವಳ ಮೇಲೆ ಅಟ್ಯಾಕ್ ಮಾಡ್ತಾನೆ. ಅಂದ್ರೆ ಅವನ ಕ್ಷಮೆಯಾಚನೆ ಕೂಡ ಮತ್ತೊಂದು ಟ್ರಾಪ್ ಅಷ್ಟೇ. ಕೇವಲ ಒಂದೇ ಒಂದು ಕ್ಷಣ, ಒಂದೇ ಒಂದು ಕ್ಷಣದಲ್ಲಿ ಆ ಹಿಂಸೆಯ ಚಕ್ರ ಇದೆಯಲ್ಲ, ಅದು ಇನ್ನೊಂದು ಯಾರೂ ಊಹಿಸದ ತಿರುವು ಪಡ್ಕೊಳ್ಳುತ್ತೆ. ಇದೇ ನೋಡಿ ಕಥೆಯ ಕ್ಲೈಮ್ಯಾಕ್ಸ್. ನ್ಯಾಯ ಒದಗಿಸೋಕೆ ಸಮಯರ ಒಂದು ಖಡ್ಗವನ್ನ ತಗೊಂಡು ತನ್ನ ಸ್ವಂತ ತಂದೆ ಬಲವಂತರನ್ನೇ ಕೊಂದುಬಿಡ್ತಾಳೆ. ಅಂದ್ರೆ ತನ್ನ ರಾಕ್ಷಸ ತಂದೆಯ ಮೇಲಿನ ನಿಷ್ಠೆಗಿಂತ ತನ್ನ ಫ್ರೆಂಡ್ಗೆ ನ್ಯಾಯ ಕೊಡಿಸೋದೇ ಅವಳಿಗೆ ಮುಖ್ಯ ಆಗುತ್ತೆ. ಸರಿ, ಸೇಡು ತೀರಿಸ್ಕೊಂಡಾಯ್ತು. ಈಗ ಕಥೆಯ ಅಂತಿಮ ಘಟ್ಟಕ್ಕೆ ಹೋಗೋಣ. ಇದರ ಪರಿಣಾಮಗಳೇನು ಅನ್ನೋದನ್ನ ನೋಡೋಣ. ನೂರ್ಲ ಕೊನೆಯ ನಿರ್ಧಾರವನ್ನ ಆತ್ಮಹತ್ಯೆ ಅಂತ ನೋಡೋದು ಸರಿಯಲ್ಲ. ಬದಲಾಗಿ ಶಾಂತಿ ಮತ್ತೆ ಮುಕ್ತಿಗಾಗಿ ಅವಳು ತೆಗೆದುಕೊಂಡ ಮೂರು ಮುಖ್ಯ ಹೆಜ್ಜೆಗಳಂತ ನೋಡ್ಬೇಕು. ಮೊದಲನೆಯದು, ತನ್ನ ಇಪ್ಪತ್ತು ವರ್ಷಗಳ ಸೇಡಿನ ಪ್ರತಿಜ್ಞೆಯನ್ನ ಪೂರೈಸಿದ್ಲು. ಎರಡನೆಯದು, ತಂದೆಯ ಪಾಪಗಳಿಗೆ ಮಕ್ಕಳನ್ನ ಕ್ಷಮಿಸಿದ್ಲು. ಮತ್ತು ಮೂರನೆಯದು, ಕೊನೆಗೂ ತನ್ನ ಪ್ರೀತಿಯನ್ನ ಮತ್ತೆ ಸೇರ್ಬೇಕು ಅಂತ ತನ್ನ ಅಮರತ್ವವನ್ನೇ ತ್ಯಜಿಸಿದ್ಲು. ಅವಳ ಕೊನೆಯ ಮಾತುಗಳು ನಿಜವಾಗ್ಲೂ ಮನಸ್ಸಿಗೆ ತಟ್ಟುತ್ತೆ. ಈ ಕೊನೆ ಕೆಲವು ದಿನಗಳಲ್ಲಿ ನೀವು ನನಗೆ ಸ್ನೇಹ ಅನ್ನೋ ಉಡುಗೊರೆ ಕೊಟ್ಟಿದ್ದೀರಾ. ನಾನು ಆ ಪ್ರೀತಿಯನ್ನ ನನ್ನ ಜೊತೆ ತಗೊಂಡು ಹೋಗ್ತೀನಿ. ನೋಡಿ, ಸೇಡಿನ ಹಾದಿಯಲ್ಲಿದ್ರೂ ಅವಳು ತನ್ನ ಗೆಳತಿಯರ ಜೊತೆ ಒಂದು ಕ್ಷಣದ ಶಾಂತಿಯನ್ನ ಕಂಡ್ಕೊಂಡಿದ್ಲು. ನೂರ್ ತನ್ನ ಶಕ್ತಿಯನ್ನ ಬಿಟ್ಕೊಟ್ಟ ತಕ್ಷಣ ಅವಳು ಸಾಯ್ತಾಳೆ ಮತ್ತು ಆ ಮಾಂತ್ರಿಕ ಕುಂಡ್ಲೋಕ್ ಸಾಮ್ರಾಜ್ಯ ಅವರ ಸುತ್ತಲೂ ಕರಗಿ ಹೋಗುತ್ತೆ. ಕೊನೆಗೆ ಉಳಿಯೋದು ಭೂಮಿಯ ಮೇಲೆ ಒಂಟಿಯಾಗಿ ನಿಂತಿರುವ ಆ ಇಬ್ಬರು ಸ್ನೇಹಿತೆಯರು ಮಾತ್ರ. ಹಾಗಾದರೆ ಈ ಕಥೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಟ್ಟೋಗುತ್ತೆ. ನ್ಯಾಯಕ್ಕಾಗಿ ನಾವು ಎಲ್ಲವನ್ನೂ ಬೆಲೆಯಾಗಿ ತೆರಬೇಕಾಗಿ ಬಂದ್ರೆ ಅದನ್ನ ನಿಜವಾಗಿಯೂ ನ್ಯಾಯ ಅಂತ ಕರೆಯೋಕ್ ಆಗುತ್ತಾ?